Hello, welcome to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಚೆನ್ನಾಗಿದ್ದೀನಿ. ಆ, ಎಲ್ಲರಿಗೂ ನಮ್ಮ ಲವ್ ಸ್ಟೋರಿ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊಳ್ತೇನೆ. ಹಾಗೆ ಇನ್ನೊಂದು ವ್ಲಾಗ್ ಇದೆ, ಮ್ಯಾರೇಜ್ ಸ್ಟೋರಿ ವ್ಲಾಗ್. ಅದನ್ನ ಇದು ಹಾಕಿದ್ಮೇಲೆ ನೆಕ್ಸ್ಟ್ ಅದನ್ನು ಹಾಕ್ತೀನಿ. ಆ, ಅಂದ್ರೆ ಟೂ ಡೇಸ್ ಆಯಿತು ವಿಡಿಯೋ ಹಾಕ್ತೆ. ಸೊ ಕಂಟಿನ್ಯೂ ಅದನ್ನೇ ಹಾಕಿದ್ರೆ ಸ್ವಲ್ಪ ಬೋರ್ ಆಗುತ್ತೇನೋ ಅಂತೇಳಿ ಇವತ್ತು ನನಗೆ ವ್ಲಾಗ್ ಮಾಡುವ ಐಡಿಯಾ ಇರಲಿಲ್ಲ, ಪ್ಲ್ಯಾನ್ ಇರಲಿಲ್ಲ. ಬಟ್ ಮಾಡುವ, ಇವತ್ತು ಸ್ಪೆಷಲ್ ಇದೆ ಅಂತ ಹೇಳಿ ಮಾಡಿದೆ. ಇವತ್ತು ಎಂತ ಅಂತ ಹೇಳಿದ್ರೆ ಆ, ಸಂಕಷ್ಟ ಚತುರ್ಥಿ. ಈ ಕಡೆ ಮಾಡ್ತಾರೆ, ನಮ್ಮ ಕಡೆ ಮಾಡಲ್ಲ ಅನ್ಕೊಂತೀನಿ ಅದನ್ನ. ನನಗೆ ತಿಳಿದ ಮಟ್ಟಿಗೆ ಮಾಡಲ್ಲ ಯಾರು ಸಹ. ಸೊ ಇಲ್ಲಿ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು ಇದನ್ನ. ಅಂದ್ರೆ ಪೂಜೆ ಎಲ್ಲ ಆಗಿದೆ. ಫಸ್ಟ್ ಅಂದ್ರೆ ಯಾರು ಗಣಪತಿ ಅಲ್ವಾ, ಸಂಕಷ್ಟ ನಿವಾರಕ ಅಂತ ಹೇಳಿ. ಸೊ ಆ ಪೂಜೆ ಎಲ್ಲ ಆಯ್ತು. ನೆಕ್ಸ್ಟ್ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಇಲ್ಲಿ ಬನ್ನಿ ಮಠ ಅಂತ ಹೇಳಿ ಇದೆ, ಅಲ್ಲಿಗೆ ಹೋಗ್ಬೇಕು. ಗಣಪತಿದು ದೇವಸ್ಥಾನ ಇದೆ. ಸೊ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಬೇಕು. ಆ ಒಂದ್ ನಿಮಿಷ ಮೈಕನ್ನು ಹಾಕೊಳ್ತೀನಿ, ಯಾಕಂದ್ರೆ ನಾನೊಂದು ನಿಮ್ಗೆ ತೋರಿಸ್ಬೇಕು. ಸೊ ಅದಕ್ಕೋಸ್ಕರ ಕರೆಕ್ಟಾಗಿ ಕೇಳ್ತದೆ ಅಂತ ಅನ್ಕೊಳ್ತೀನಿ. ನಾನು ಗಣಪತಿಗಳು ಅಷ್ಟೊಂದು ಆರಾಧಕಿ ಆ ಥರ ಏನಲ್ಲ, ಬಟ್ ಆದ್ರೂ ಈ ಸತಿ ಏನೋ ಒಂದು ಮಾಡುವ ಅಂತ ಹೋಗುವ ಹೋಗ್ತೇನೆ ಗಣಪತಿಗೆ. ಅಲ್ಲಿ ಹೋದಾಗೆಲ್ಲ ಗಣಪತಿಗೆ ಹೋಗಿ ಬರ್ತಾ ಇರ್ತೀನಿ. ಬಟ್ ಇವತ್ತು ತುಂಬಾ ಶ್ರೇಷ್ಠವಾದದಂತೆ, ಉಪವಾಸ ಮಾಡಿದ್ರೆ ಒಳ್ಳೇದಂತೆ. ಸೊ ಉಪವಾಸ ನಾನು ಮಾಡ್ಲಿಲ್ಲ, ಬೇಡ ಅಂತ ಹೇಳಿ. ಬಟ್ ಪೂಜೆ ಗೀಜೆ ಏನಿದೆ ಅದನ್ನು ಮಾಡಿದೆ. ಇವಾಗ ಅಲ್ಲಿ ಹೋಗ್ಬೇಕು. ಸೊ ಅಲ್ಲಿ ಹೋಗ್ಲಿಕ್ಕೆ ಲೈಫಲ್ಲಿ ತುಂಬಾ ಸಂಕಷ್ಟಗಳು ಎದುರಾಗಿದೆ, ಯಾವ್ದು ಸಹ ವರ್ಕೌಟ್ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನೋಡುವ ಅಂತ ಹೇಳಿ. ಗಣೇಶನಿಗೆ ಪ್ರಿಯವಾದದ್ದು ಯಾವುದು? ಮೋದಕ ಅಂತ ಹೇಳಬೇಡಿ, ಇನ್ನೊಂದು ಐಟಮ್ ಇದೆ, ಅದೇ ಗರಿಕೆ. ನೋಡಿ, ಈ ತರ ಈ ತರ ಇದು ಒಂದು ಕಟ್ಟು, ಇದರಲ್ಲಿ ಇಪ್ಪತ್ತೊಂದು ಗರಿಕೆ ಇದೆ. ಸೊ ಈ ತರ ಒಟ್ಟು ಇಪ್ಪತ್ತೊಂದು ಇರಬೇಕು ಇದ್ರಲ್ಲಿ. ಸೊ ಇಪ್ಪತ್ತೊಂದು ಕಟ್ಟಿದೆ ಇದ್ರಲ್ಲಿ. ಇದು ಗಣೇಶನಿಗೆ ತುಂಬಾ ಪ್ರಿಯವಾದದ್ದು. ಸೊ ನೋಡೋಣ, ಗಣೇಶನಿಗೆ ಇದನ್ನಾದ್ರೂ ಕೊಟ್ಟು ನಮ್ದು ಅಪ್ಲಿಕೇಶನ್ ಹಾಕಿ ಅದನ್ನ ಅದ್ರಲ್ಲಾದ್ರೂ ಸಕ್ಸಸ್ ಆಗುತ್ತಾ ಅಂತ ಹೇಳಿ. ಇವಾಗ ನಾನು ಇನ್ನೂ ರೆಡಿ ಆಗಿಲ್ಲ. ನನ್ನ ಫ್ರೆಂಡ್ ಸಹ ಬರ್ತಿದ್ದಾಳೆ. ಫ್ರೆಂಡ್ ಅಂದ್ರೆ I think ಗೊತ್ತಾಗಿರ್ಬೋದು. ಸೊ ಯಾವುದು ಸುರಕ್ಷಾ ಬರ್ತಾ ಇದ್ದಾಳೆ. ಅವಳಿಗೆ ಸಹ ಗರಿಕೆ ಬೇಕಂತೆ. ಸೊ ಗರಿಕೆ ತಗೊಂಡು ಮತ್ತೆ ನಾವು ದೇವಸ್ಥಾನಕ್ಕೆ ಹೋಗುದು. ನಾನು ಇನ್ನೂ ರೆಡಿ ಆಗಿಲ್ಲ, ರೆಡಿಯಾಗಿ ಮತ್ತೆ ದೇವಸ್ಥಾನಕ್ಕೆ ಹೋಗುದು. ಓಕೆ, ಎಲ್ಲರಿಗೂ ಗಣಪತಿ ಒಳ್ಳೇದ್ ಮಾಡ್ಲಿ. ಏನೇನ್ ಅನ್ಕೊಳ್ತಿದ್ದೀರಾ ಅದೆಲ್ಲ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಎಲ್ಲರ ಕಷ್ಟಗಳೆಲ್ಲ ದೂರ ಆಗ್ಲಿ ಅಂತ ಕೇಳ್ಕೊಳ್ತಿದ್ದೀನಿ. ಹೀಗೆ ಆ, ನನ್ನ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿರಿ. ನೆಕ್ಸ್ಟ್ ಮುಂದೆ ಏನಾಗುತ್ತೆ ಅಂತ ನೋಡಿ. ಹಾಗೆ ಯಾರಾದ್ರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎರಡು ದಿನ ಆಯಿತು ವ್ಲಾಗ್ ಹಾಕ್ಲಿಲ್ಲ. Love story love story vlog ಹಾಕಿದೆ, ಮತ್ತೆ ವ್ಲಾಗ್ ಹಾಕ್ಲಿಲ್ಲ. ಮತ್ತೆ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಬಂತು, ಹಾಗೆ ರಾಖಿ ಹಬ್ಬ ಬಂತು, ಅದೆಲ್ಲ ವ್ಲಾಗ್ ಇಲ್ಲ ಅಂತೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ನಾನು ಮಾಡಿಲ್ಲ, ವ್ಲಾಗೇ ಮಾಡಿಲ್ಲ, ಸೆಲೆಬ್ರೇಷನ್ ಕೂಡ ಮಾಡಿಲ್ಲ. ವರಮಹಾಲಕ್ಷ್ಮಿ ಸೆಲೆಬ್ರೇಟ್ ಮಾಡಲಿಲ್ಲ. ಮನೆಯಲ್ಲಿ ಜಸ್ಟ್ ಪೂಜೆ ಮಾಡಿದ್ವಿ. ಅದು ಬಿಟ್ಟು ಲಕ್ಷ್ಮಿನ ಕೂರಿಸೋದು ಆ ಥರ ಎಲ್ಲ ಮಾಡಿಲ್ಲ, ನಾವು ಮಾಡಲ್ಲ. ಒನ್ ಟೈಮ್ ನಾವು ಏನು ಹತ್ತು ವರ್ಷದಿಂದ ಮನೇಲಿ ಇದ್ದಲ್ಲ, ಅಲ್ಲಿ ಮಾಡಿದ್ವಿ ಅಷ್ಟೇ. ಹ್ಮ್ ಅದಾದ್ಮೇಲೆ ನೆಕ್ಸ್ಟ್ ಈ ಮನೇಲಿ ಮಾಡಿಲ್ಲ. ಬಟ್ ನಮ್ದೇನು ಅಂತ ಹೇಳಿದ್ರೆ.
ಇದು ಬಾಡಿಗೆ ಮನೆ. ಸೊ ನಮ್ದು ಸ್ವಂತ ಮನೆ ಆಗೋ ತನಕ ನಾವು ಲಕ್ಷ್ಮಿ ಕೂರ್ಸೋದು ಅದೆಲ್ಲ ಮಾಡಲ್ಲ. ನಮ್ದ್ರಲ್ಲಿ ನಮ್ಮ ಕಡೆ ದೀಪಾವಳಿ ಕೂಡ ಲಕ್ಷ್ಮಿನ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಆವಾಗಿಂದ ನಾನು ಅಮ್ಮ ಯಾವುದು ಅದೆಲ್ಲ ಮಾಡಿಲ್ಲ, ಲಕ್ಷ್ಮೀ ಪೂಜೆ ಅದೆಲ್ಲ ಮಾಡಿ ಅದೇ ಅವತ್ತೇ ಮಾಡಿದ್ದು, ಮತ್ತೆ ಮಾಡಿಲ್ಲ. ಸೊ ನಮ್ದು ಸ್ವಂತ ಮನೆ ಆಗೋ ತನಕ ನಾವು ಯಾವುದೇ ಲಕ್ಷ್ಮಿನ ಕೂರ್ಸಲ್ಲ ಮನೆಯಲ್ಲಿ. ಹಾಗೆ ಯಾವುದೇ ಸ್ವಲ್ಪ ಗ್ರ್ಯಾಂಡ್ ಆಗಿ ಪೂಜೆ ಗೀಜೆ ಅದನ್ನೆಲ್ಲ ಮಾಡಲ್ಲ, ಸ್ವಂತ ಮನೆ ಆದ್ಮೇಲೆ ಮಾಡೋದು ಅಂತ ಹೇಳಿ. ಅದಕ್ಕೋಸ್ಕರ ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡಿದೆ ನಾನು. ಇಲ್ಲಿ ಮನೆ ಹತ್ರದ ಅಣ್ಣನವರಿಗೆಲ್ಲ ಕಟ್ಟಿದೆ. ಬಟ್ ನನ್ನ ಅಣ್ಣನವರಿಗೆ ಮೂರು ಜನ ಏನಿದ್ದಾರೆ, ಅಣ್ಣನವರು ತಮ್ಮನವರು ಯಾರ್ಯಾರಿದ್ದಾರೆ ಅಲ್ಲಿ, ಅವರಿಗೆ ನಾನು ಹೋಗ್ಲಿಕ್ಕೆ ಆಗ್ಲಿಲ್ಲ ಊರಿಗೆ. ಸೊ ಹಾಗಾಗಿ ನಾನು ರಾಖಿನ ಕೊಟ್ಟು ಕಳಿಸಿದೆ ಇಲ್ಲಿಂದ, ಅಂದ್ರೆ ಕೊರಿಯರ್ ಮಾಡಿದೆ. ಸೊ ಅದು ಹೋಗಿ ರೀಚ್ ರೀಚ್ ಆಗಿದೆ, ತಲುಪಿದೆ ಅವರಿಗೆ. ಬಟ್ ಕಟ್ಲಿಕ್ಕಾಗಿಲ್ಲ, ಬೇಜಾರಾಯ್ತು ಅಷ್ಟೇ. ಅಂದ್ರೆ ಮದುವೆ ಆದ ನಂತರ ಫಸ್ಟ್ ರಾಖಿ ನಂದು. It's okay, ಗಂಡನ ಮನೇಲಿ ಇದ್ರೆ ಕರೀಲಿಕ್ಕೆ ಬರ್ತಿದ್ರು, ಹೋಗಿ ಕಟ್ತಿದ್ದೆ. ಬಟ್ ಇಲ್ಲಿದ್ದೀನಲ್ಲ, ಹೋಗ್ಲಿಕ್ಕಾಗಲ್ಲ. ಯಾಕಂದ್ರೆ ಈಗ ಹೋದ್ರೆ ಮತ್ತೆ ಪುನೊಂದ್ಸತಿ ಹೋಗ್ಬೇಕುಂಟು ನಂಗೆ. ಸೊ ಎರಡೆರಡು ಸತಿ ಟ್ರಾವೆಲ್ ಮಾಡ್ಬೇಕಾಗತ್ತೆ. ಆ ರೀಸನ್ ಇಂದ ನಾನು ಹೋಗ್ಲಿಲ್ಲ. ರಾಖಿ ನಾನು ಯಾವತ್ತೂ ಮಿಸ್ ಮಾಡಿಲ್ಲ ಅವರಿಗೆ. ನಾನು ಹೋಗ್ಲಿಕ್ಕೆ ಆಗಿಲ್ಲ ಅಂದ್ರೂ ಸಹ ಆ, ಅವರಿಗೆ ರಾಖಿ ತಲುಪೇ ತಲುಪ್ತದೆ. ನಾ ಒಂದು ವರ್ಷ ಏನೋ ನಾನು ಅಲ್ಲೇ ಇದ್ದೆ, ಸೊ ಅಲ್ಲೇ ಕಟ್ಟಿದ್ದೀನಿ. ಅದು ಬಿಟ್ಟರೆ ನಾನು ಬರೀ ಕೊರಿಯರೇ ಮಾಡಿದ್ದೆ ಅವರಿಗೆ, ಒಮ್ಮೆ ಸಹ ಕಟ್ಟಿ. ಯಾಕಂದ್ರೆ ಹತ್ರ ಅಲ್ಲ, ಇಲ್ಲಿಂದ ಅಲ್ಲಿಗೆ ಟ್ರಾವೆಲ್ ಮಾಡ್ಬೇಕಲ್ಲ, ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ಹೋಗಿಲ್ಲ. ಅದು ಬಿಟ್ಟರೆ ಇಲ್ಲಿ ನಾನು ರಾಖಿ ಸೆಲೆಬ್ರೇಟ್ ಮಾಡಿದ್ದೀನಿ, ಅಣ್ಣನವರಿಗೆ ರಾಖಿ ಎಲ್ಲ ಕಟ್ಟಿದ್ದೀನಿ. ಬಟ್ ನಾನು ವ್ಲಾಗ್ ಮಾಡಲಿಲ್ಲ ಅವತ್ತಷ್ಟೇ. ಹ್ಮ್ ಯಾಕಂದ್ರೆ ಏನು ಅಲ್ಲಿ ಬೇರೆ ಕಂಟೆಂಟ್ ಇರಲಿಲ್ಲ, ಜಸ್ಟ್ ರಾಖಿದ್ ಮಾತ್ರ ಇತ್ತು, ಅದು ಅಷ್ಟೊಂದೇನು ಇದಾಗಲ್ಲ ಅಂತ ಹೇಳಿ ನಾನು ರಾಖಿದು ವ್ಲಾಗ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಷ್ಟೇ. ಆಮೇಲೆ ವರಮಹಾಲಕ್ಷ್ಮಿ ಅದೇ ರೀಸನ್ಗೋಸ್ಕರ ನಾನು ಸೆಲೆಬ್ರೇಟ್ ಮಾಡಲಿಲ್ಲ. ಹ್ಮ್ ಅದೇ ದೇವ್ರು ಯಾವಾಗ ನಡ್ಸ್ಕೊಡ್ತಾರೆ ಆವಾಗಲೇ ಮಾಡೋದು ಅಂತೇಳಿ ಅಷ್ಟೇ.
ಇವಾಗ ದಿವ್ಯ ಬಂದು ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಮುಂದೆ ಹೋದ್ಲೇನ?
ನಿಮ್ದು ನಿಂದು ಫ್ರೆಂಡ್.
ಹಾ ಹಾ ಮುಂದೆ ಹೋದ್ಲೇನ ಅವಳು?
ಹೌದಾ?
ಗೈಸ್, ನಂದು ಫ್ರೆಂಡ್ ದಿವ್ಯಾ ಬಂದ್ಲು. ಈ ಕಡೆ ಸುರಕ್ಷಾ ಸಹ ಬಂದಿದ್ದಾಳೆ. ಇವಾಗ ನಾವು ಗರಿಕೆ ಹರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀವಿ. ನಾವು ಗರಿಕೆ ಅಂತೀವಿ, ನಮ್ಮ ಕಡೆ ಕರಿಕೆ.
ಕರ್ಕೊಂಡು ಹೋಗ್ಲಿಕ್ಕೆ ಎಂತ ಕರ್ಕೊಂಡು ಹೋಗ್ಲಿಕ್ಕೆ?
ಹರ್ಕೊಂಡು ಹೋಗ್ ಹರ್ಕೊಂಡು ಹೋಗ್ಲಿಕ್ಕೆ, ತೆಕ್ಕೊಂಡು ಹೋಗ್ಲಿಕ್ಕೆ, ತಗೊಂಡು ಹೋಗ್ಲಿಕ್ಕೆ.
ನಂಗೆ ಗೊತ್ತಿಲ್ಲ ಹಿಂದಿ ಗೊತ್ತಿಲ್ಲ.
ಅವಳು ದೇವಸ್ಥಾನಕ್ಕೆ ಹೋಗಿ ಬಂದ್ಲು. ಇವಾಗ ನಾವಿಬ್ರು ಬಾಕಿ ಹೋಗ್ಲಿಕ್ಕೆ.
ಎಂತದ ಬಾಂಡ್ ಬಿಡುದು?
ಅದಿದಕ್ಕೆ ಸ್ವತಂತ್ರ ದಿನಾಚರಣೆ. ಸ್ನೇಹಿತರೆ, ಇವಾಗ ನಾವು ಹೊರಟಿದೀವಿ. ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಯಾರ್ಯಾರಿದ್ದಾರೆ ಅಂದ್ರೆ ಇವಳಿದ್ದಾಳೆ, ಅವಳಿದ್ದಾಳೆ, ಅಪರೂಪದವಳು, ಮಾತಾಡದವಳು ಮಾತಾಡ್ತಿದ್ದಾಳೆ.
ಹಾಯ್ ಗಾಯ್ಸ್.
ಇದೇ ನೋಡಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಬಂಡಿಮಠದಲ್ಲಿ ಇರುವಂತಹದ್ದು. ನಾವು ಮೊದಲು ಕಾಲೇಜ್ ಹೋಗ್ಬೇಕಾದ್ರೆ ಎಕ್ಸಾಮ್ಸ್ ಎಲ್ಲ ಇದ್ದಾಗ ಇಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ವಿ. ಇಲ್ಲಿ ನೋಡ್ಬೋದು ಎಷ್ಟು ರಶ್ ಇದೆ ಅಂತ ಹೇಳಿ ನೋಡಿ ಇಲ್ಲಿ.
ಓಕೆ ಸ್ನೇಹಿತರೆ, ಇಷ್ಟಿತ್ತು ಇವತ್ತಿನ ನನ್ನ ಪುಟ್ಟ ವ್ಲಾಗ್, ಸಣ್ಣ ವ್ಲಾಗ್ ಆಗಿತ್ತು ಇದು. ಸೊ ಅದೇ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯ್ತು. ಸುರಕ್ಷಾ ಅವಳು ಅವ್ರ ಮನೆಗೆ ಹೋದ್ಲು, ನಾನು ನಮ್ಮ ಮನೆಗೆ ಬಂದೆ. ದಿವ್ಯಾ ನಮ್ಮ ಜೊತೆ ಟೆಂಪಲ್ ಬರಲಿಲ್ಲ, ಅವಳೇನೋ ಕೆಲಸ ಇದೆ ಅಂತ ಆ ಕಡೆ ಹೋದ್ಲು. ಆ, ಬರ್ತಾಳೆ ನೆಕ್ಸ್ಟ್ ಮನೆಗೆ ಬರ್ತಾಳೆ. ಅದಾದ್ಮೇಲೆ ನೆಕ್ಸ್ಟ್ ದೇವಸ್ಥಾನ ನೋಡಿದ್ರಲ್ಲ, ಇವತ್ತು ಸಂಕಷ್ಟಿ, ಅದು ಅಲ್ಲದೆ ಎಂತ ಮಂಗಳವಾರ, ಇವತ್ತೇನೋ ಸ್ಪೆಷಲ್ ಅಂತೆ. ಸೊ ಹಾಗಾಗಿ ತುಂಬ ರಶ್ ಇತ್ತದು. ಆಮೇಲೆ ಪ್ರಸಾದ ಎಲ್ಲ ತಿನ್ಕೊಂಡು ವಾಪಸ್ ಮನೆಗೆ ಬಂದಿದ್ದೀವಿ. ಡೈಲಿ ಮಳೆ ಇರ್ತಿರಲಿಲ್ಲ, ಇವತ್ತು ನೋಡಿ ದೇವಸ್ಥಾನದಲ್ಲಿ ಫುಲ್, ದೇವಸ್ಥಾನಕ್ಕೆ ಹೋಗುವಾಗ ಅಷ್ಟು ಮಳೆ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ರೀಚ್ ಆದ್ವಿ, ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮಳೆ ವಾಪಸ್ ಬರುವಾಗ ಮಳೆ ಇರಲಿಲ್ಲ ಪುಣ್ಯಕ್ಕೆ. ಸೊ ಇಷ್ಟಿತ್ತು ಇವತ್ತಿನ ನನ್ನ ವ್ಲಾಗ್. ಹಾಂ, ಹಾಗೇನೆ ಆ, ನಾನು ಕಟೀಲಿದ್ದು ವ್ಲಾಗಲ್ಲಿ ಹೇಳಿದ್ದೆ, ನನ್ನ ಫ್ರೆಂಡ್ ಗಿಫ್ಟ್ ಕೊಡಿಸಿದಾಳೆ ಮದುವೆಗೆ, ನಾನು ನೆಕ್ಸ್ಟ್ ಹಾಕಿದಾಗ ತೋರಿಸ್ತೀನಿ ಅಂತ. ಅದು ಇದೇ ಗಿಫ್ಟ್, ಇದು ಇದು ಟಾಪ್. ಸೊ ಓಕೆ, ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಳ್ತೇನೆ. ತಪ್ಪದೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank for watching. ಹಾಗೆಯೇ ನೆಕ್ಸ್ಟ್ ಬರುವ ವ್ಲಾಗಿಗೆ ಕಾಯ್ತಾ ಇರಿ, ಅದು ಸಹ ಇಂಟ್ರೆಸ್ಟಿಂಗ್ ಆಗಿದೆ, ಹಾಗೆ ರಿಕ್ವೆಸ್ಟೆಡ್ ಕೂಡ ಆಗಿದೆ. ಅದು ಯಾವ್ದಂತ ಹೇಳಿದ್ರೆ ಮ್ಯಾರೇಜ್ ವ್ಲಾಗ್. ನೆಕ್ಸ್ಟ್ ವ್ಲಾಗ್ ಅದೇ ಆಗಿರ್ತದೆ. ತಪ್ಪದೇನೆ ಎಲ್ಲರೂ ಪೂರ್ತಿ ವ್ಲಾಗ್ನ ನೋಡಬೇಕು ಅಂತ ಕೇಳ್ಕೊತಿದ್ದೀನಿ. Thank for watching, bye.